ಫಸ್ಟ್ ಮದ್ದೇರಿ ಗ್ರಾಮ ಪಂಚಾಯತಿಯವರು ಹಿರಿಯ ಮುಖಂಡರಾಗ್ಬೋದು, ಗ್ರಾಮ ಪಂಚಾಯತಿ ಸದಸ್ಯರಾಗ್ಬೋದು, ಎಲ್ಲರೂ ಹೋಗಿ ಮಾಲೂರು ತಾಲೂಕು, ಬಂಗಾರಪೇಟೆ ತಾಲೂಕು, ಕೆ ಜಿ ಎಫ್ ತಾಲೂಕು, ಮುಳಬಾಗಲ್ ತಾಲೂಕು ನೀವೆಲ್ಲ ಹೋಗಿ ಊರುಗಳಲ್ಲಿ ಸ್ವಲ್ಪ ವಿಸಿಟ್ ಮಾಡಿ ಬನ್ನಿ. ಆ ಕಡೆ ಎಲ್ಲ ಎಲೆಕ್ಷನ್ ಬಂದಾಗ ಅವ್ರವ್ರ ಪಾರ್ಟಿಗೆ ಅವ್ರು ಮಾಡ್ಕೊಳ್ಳಿ, ತಲೆ ಬುಡ ನೋಡ್ಕೊಳ್ಳಿ, ಏನಾನ ಮಾಡ್ಕೊಳ್ಳಿ, ಹೆಂಗನ ಹೋಗ್ಲಿ, ಏನಾಗಲಿ ಎಲೆಕ್ಷನ್ ಮಾಡ್ಕೊಳ್ಳೋಣ.
ನಮಸ್ಕಾರ ವೀಕ್ಷಕರೇ, ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಕೋಲಾರ ಶಾಸಕರು ಕೊತ್ತೂರು ಜಿ ಮಂಜುನಾಥ್ ಅವರು ಒಂದು ಗ್ರ ಒಂದು ವೇದಿಕೆಯಲ್ಲಿ ಮಾತಾಡಿದ್ದನ್ನ ನೀವೆಲ್ಲ ಕೂಡ ನೋಡಿದ್ರಿ. ಈಗ ಎಲೆಕ್ಷನ್ ಆದಮೇಲೆ ರಾಜಕೀಯವನ್ನು ಬಿಟ್ಟು ಬಿಡಿ, ಎಲೆಕ್ಷನ್ ಬಂದ ಮೇಲೆ ನೀವು ಯಾವ ಪಾರ್ಟಿಗಾದರೂ ಓಟ್ ಹಾಕಿ, ಅದು ನಿಮ್ಮಿಷ್ಟ. ಎಲೆಕ್ಷನ್ ಆಗೋದ್ಮೇಲೆ ರಾಜಕೀಯ ಬಿಟ್ಬಿಟ್ಟು ಕ್ಷೇತ್ರ ಅಭಿವೃದ್ಧಿ ಬಗ್ಗೆ ಗಮನ ಕೊಡಿ ಅಂತೇಳಿ ಹೇಳಿದ್ರು. ಓಕೆ, ಎಸ್ ಎಸ್ ಇದು ರಾಜ್ಯದಲ್ಲಿ ಪ್ರತಿ ಮತದಾರರು ಕಲಿಬೇಕಾಗಿರ್ತಕ್ಕಂಥ ವಿದ್ಯೆ, ಇದು ಕಲಿಬೇಕು. ಓಕೆ, ಇವತ್ತು ವೇದಿಕೆಯಲ್ಲಿ ಇದೇ ಶಾಸಕರು ಒಂದು ಮಾತನ್ನು ಮಾತಾಡಿದ್ದಾರೆ. ಈ ರಾಜ್ಯದಲ್ಲಿ ಬಿಟ್ಟಿ ಭಾಗ್ಯಗಳು ಬೇಕಾಗಿಲ್ಲ, ಈ ರಾಜ್ಯ ಮತ್ತು ದೇಶ ಅಭಿವೃದ್ಧಿ ಆಗಬೇಕಾದ್ರೆ ಯಾವುದೇ ಉಚಿತ ಭಾಗ್ಯಗಳು ಬೇಕಾಗಿಲ್ಲ, ನಮಗೆ ವಿದ್ಯೆ ಬೇಕು, ಆಸ್ಪತ್ರೆ ಬೇಕು, ರೈತರಿಗೆ ಮತ್ತು ಯುವಕರಿಗೆ ಉದ್ಯೋಗ ಅವಕಾಶ ಬೇಕು. ಎಸ್, ಇದು ಒಬ್ಬ ಕಾಂಗ್ರೆಸ್ ಶಾಸಕ ಮಾತಾಡಿರ್ತಕ್ಕಂಥ ಮಾತು. ಕೊತ್ತೂರು ಜಿ ಮಂಜುನಾಥ್ ಅವ್ರನ್ನ ಈ ವಿಷಯದಲ್ಲಿ ಕೂಡ ನಾವೆಲ್ಲ ಕೂಡ ಮೆಚ್ಕೊಂಡ್ವಿ. ಎಸ್, ಕಾಂಗ್ರೆಸ್ ಶಾಸಕರು ಕೊತ್ತೂರು ಮಂಜುನಾಥ್ ಅವರ ಬಾಯಲ್ಲಿ ಬಂದಿರತಕ್ಕಂಥದ್ದು ನಿಮಗೆ ತೋರಿಸ್ತೀನಿ. ಇದೇ ವಿಡಿಯೋದಲ್ಲಿ ಇವರು ಮಾತಾಡಿರ್ತಕ್ಕಂಥದ್ದು. ಇದು ಸಿಎಂ ಮುಖ್ಯಮಂತ್ರಿಗಳು ಮಾ ಕೇಳಿಸ್ಕೋಬೇಕು, ಮತ್ತೆ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಕೂಡ ಕೇಳಿಸ್ಕೋಬೇಕು. ಅಪ್ಪಟ ಸತ್ಯ. ಇವರು ಒಂದೊಂದ್ಸಾರಿ ಅವಾಗ ಅವಾಗ ಒಳ್ಳೆ ಮಾತುಗಳೇ ಮಾತಾಡ್ತಾರೆ, ಒಂದೊಂದ್ಸಾರಿ ಖರಾಬ್ ಆಗ್ಬಿಡ್ತಾರೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಹಲವಾರು ಕಾಂಗ್ರೆಸ್ ಶಾಸಕರಿಗೆ ಕೂಡ ಈ ಒಂದು ಗಮನ ಹೋಗಿದೆ. ಬಿಟ್ಟಿ ಬೇಗಗಳು ನಿಲ್ಲಿಸ್ಬಿಟ್ರೆ ನಾವೊಂದಷ್ಟು ಅಭಿವೃದ್ಧಿ ಮಾಡ್ಬೋದು ಅಂತ ಹೇಳಿ. ಆದರೂ ಕೂಡ ಸಿಎಂ ಮುಖ್ಯಮಂತ್ರಿಗಳು ಮಾಡ್ತಾ ಇಲ್ಲ. ಎರಡೂವರೆ ವರ್ಷ ಆಗುತ್ತೆ. ಇನ್ನು ಎರಡೂವರೆ ವರ್ಷದಲ್ಲಿ ಇವ್ರು ಏನು ಕೆಲಸ ಮಾಡ್ತಾರೆ? ಚುನಾವಣೆ ಹತ್ರಕ್ಕೆ ಬರುವಾಗ ಏನೋ ಒಂದಷ್ಟು ರಸ್ತೆಗಳು ಅದು ಇದು ಮಾಡಿಬಿಟ್ಟು ಜನರನ್ನ ಮಖಕ್ಕೆ ಪೌಡರ್ ಹಾಕ್ದಂಗೆ ರೆಡಿಮೇಡ್ ಮಾಡ್ಬೋದು ನನ್ನ ಅನಿಸಿಕೆ. ಅದು ಬಿಟ್ಟರೆ ಬೇರೆ ಇನ್ನೇನು ಇವರು ಎರಡೂವರೆ ವರ್ಷದಲ್ಲಿ ಮಾಡಕ್ ಸಾಧ್ಯ ಇಲ್ಲ. ಕೆಜಿಎಫ್, ಮಾಲೂರು, ಮಾಲೂರು ಎಲ್ಲ ನೋಡ್ಕೊ ಎಲ್ಲ ನೋಡ್ಕೊ ಬಂದ್ಬಿಡಿ.
ಕೆಜಿಎಫ್, ಮಾಲೂರು ಅದು ಇದು ಬಂದ್ಬಿಡಿ.
ಎಲ್ಲಾ ತಾಲೂಕು ಎಲ್ಲಾ ತಾಲೂಕು ಅಭಿವೃದ್ಧಿ ತಂದಿದ್ದೇನೆ ಕೋಲಾರ್ಗೆ ಕೋಲಾರ್ಗೆ.
ಎಲ್ಲೂ ಅತಿ ಹೆಚ್ಚು ಅತಿ ಹೆಚ್ಚು ಅಭಿವೃದ್ಧಿ ತಂದಿದ್ದೇನೆ ಕೋಲಾರ್ಗೆ ಅಂತಂದ್ರೆ ನೀವು ಅಭಿವೃದ್ಧಿ ತಂದಿರೋದು ಒಂದಷ್ಟು ಎಲ್ಲ ಪತ್ರಕರ್ತರನ್ನ ಕರೆದು ಏನೇನ್ ಕೆಲಸ ಮಾಡಿದಿರಾ ಅದನ್ನು ಮಾಡಿ.
ಎಸ್ ಸ್ವಾಮಿ, ಎಸ್ ಸ್ವಾಮಿ, ನೀವು ಅಭಿವೃದ್ಧಿ ತಂದಿರೋದು ಒಂದಷ್ಟು ಒಂದಷ್ಟು ಎಲ್ಲ ಪತ್ರಕರ್ತರನ್ನ ಸುದ್ದಿಗೋಷ್ಠಿ ಕೊಡಿ, ಸುದ್ದಿಗೋಷ್ಠಿ ಕೊಡಿ. ಏನೇನ್ ಕೆಲಸ ಮಾಡಿದಿರಾ ಅದನ್ನು ಕೂಡ ನೀವು ಮೆನ್ಷನ್ ಮಾಡಿ, ಮೆನ್ಷನ್ ಮಾಡಿ.
ಇವತ್ತು ನೀವು ಹುಟ್ಟುಹಬ್ಬಗಳಿಗೆ ಬ್ಯಾನರ್ಗಳಿಗೆ ಬ್ಯಾನರ್ ಅದೇ ರೀತಿ ನಾನು ಆ ಕೆಲಸ ಮಾಡಿದ್ದೀನಿ, ಈ ಕೆಲಸ ಮಾಡಿದ್ದೀನಿ ಅಂತ ಹೇಳಿ ಹೇಳಿ ಬ್ಯಾನರ್ ಬಂಟಿಂಗ್ಸ್ ಹಾಕಿ ಯಾವಾಗ ಪಬ್ಲಿಕ್ ಗೊತ್ತಾಗುತ್ತೆ.
ಹುಟ್ಟುಹಬ್ಬಗಳಿಗೆ ಬ್ಯಾನರ್ ಹಾಕ್ತಿರಲ್ಲ, ಅದೇ ರೀತಿ ನಾನು ಆ ಕೆಲಸ ಮಾಡಿದ್ದೀನಿ, ಈ ಕೆಲಸ ಮಾಡಿದ್ದೀನಿ ಅಂತ ಬ್ಯಾನರ್ ಬಂಟಿಂಗ್ಸ್ ಹಾಕಿ ಯಾವಾಗ ಪಬ್ಲಿಕ್ ಗೊತ್ತಾಗುತ್ತೆ ಗೊತ್ತಾಗುತ್ತೆ. ಇದೇ ತರ ಹೇಳ್ಕೊಂಡು ಹೇಳ್ಕೊಂಡು ಕೆಲಸ ಎಲ್ಲಿ ನಡೆದಿದೆ, ಎಲ್ಲಿ ನಡೆದಿದೆ?
ಇದೇ ತರ ಹೇಳ್ಕೊಂಡು ಹೋಗ್ತಾ ಇದ್ರೆ ಕೆಲಸ ಕೋಲಾರ ಕೋಲಾರದಲ್ಲಿ ಎಷ್ಟೋ ನಗರಗಳಲ್ಲಿ ಸರಿಯಾದ ರಸ್ತೆಗಳಿಲ್ಲ, ಆ ಕಸ ಕಡ್ಡಿ ಎತ್ತೋರಿಲ್ಲ ಬರವಲಿ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ನೋಡಿದ ಕಸ ಸುರಿದಿದ್ದಾರೆ.
ಇವತ್ತು ಇವತ್ತು ಎಷ್ಟೋ ನಗರಗಳಲ್ಲಿ ನಗರಗಳಲ್ಲಿ ಸರಿಯಾದ ಸಿರಿಂಡಿ ವ್ಯವಸ್ಥೆ ಸಿರಿಂಡಿ ವ್ಯವಸ್ಥೆ ಆ ಕಸ ಕಡ್ಡಿ ಎತ್ತೋರಿಲ್ಲ. ಹೊರವಲಯದ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ನೋಡಿದ ಕಸ ರಾಶಿ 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 ರಾಶಿ. ಯಾರೇ ಆಗಿರ್ಲಿ, ರಾಜಕೀಯಕ್ಕೆ ಬರೋದು ಕಾಮನ್, ಸೋಲೋದು ಗೆಲ್ಲೋದು. ಚುನಾವಣೆಗೆ ಬರಕ್ ಮೊದಲು ನೀವು ಏನ್ ಹೇಳಿದ್ರಿ ಸ್ವಾಮಿ? ನಾನು ಆ ಕೆಲಸ ಮಾಡ್ತೀನಿ, ಈ ಕೆಲಸ ಮಾಡ್ತೀನಿ ಅಂತೇಳಿ ಬಂದ್ರಿ, ಗೆದ್ದಿರಿ, ಎರಡೂವರೆ ವರ್ಷ ಆಯ್ತು. ನೀವೊಂದು ಮಾತಂದ್ರಿ, ಇನ್ನೊಂದು ಮೂರನೇ ಮಾತು ಹೇಳ್ತೀನಿ. ನಾವು ಸತ್ರೆ ನಮ್ಮ ಹೆಸರು ತಿಳ್ಕೋಬೇಕು, ಬೈರೇಗೌಡರು, ಆ ಗೌಡ್ರು, ಈ ಗೌಡ್ರು ಹೆಸರು ಮಾಡಿದ್ದಾರೆ, ನಾವು ಆ ಥರ ಹೆಸರು ಮಾಡಬೇಕು ಅಂತ ಹೇಳಿದ್ರೆ ಎಸ್, ಇದು ನಿಜ. ಆದ್ರೆ ನೀವು ಕೆಲಸದಲ್ಲಿ ಆ ರೀತಿ ಕೆಲಸ ಮಾಡಬೇಕು. ಈಗ ಮುಳಬಾಗ್ಲಿಗೆ ಬಂದ್ರೆ ನೀವು ಮುಳಬಾಗ್ಲನ್ನ ಸಿಂಗ್ಪೂರ್ ಮಾಡ್ತೀನಿ ಅಂತ ಹೇಳಿದ್ರಿ. ಅಟ್ಲೀಸ್ಟ್ ಇವತ್ತು ಮುಳಬಾಗ್ಲು ಬಿಟ್ಟು ಇಲ್ಲಿಗೆ ಬಂದಿದ್ರ, ಅಲ್ಲಿ ನಿಮ್ಮ ಹೆಸರು, ನೀವೇನಾದರೂ ಶಾಶ್ವತವಾಗಿರ್ತಕ್ಕಂಥ ಕೆಲಸಗಳು ಮಾಡಿರ್ತಕ್ಕಂಥ ಇತಿಹಾಸ ಇದೆಯಾ? ಪ್ರಜಾಪ್ರಭುತ್ವದಲ್ಲಿ ಮತದಾರರನ್ನ ಕೇಳಿ ನೋಡೋಣ. ಅಲ್ಲಿಂದ ಇಲ್ಲಿಗೆ ಬಂದ್ರೆ ಅಲ್ಲಿ ಏನಿದೆ ಹೆಸರು? ಶಾಶ್ವತವಾಗಿರ್ತಕ್ಕಂಥ ಕೆಲಸಗಳು ಯಾವುದೂ ಇಲ್ಲ. ಅದೇ ರೀತಿ ಕೂಡ ಕೋಲಾರಲ್ಲಿ ಈಗ ನೀವು ಬಂದು ಎರಡೂವರೆ ವರ್ಷ ಆಯ್ತು, ಮಾಡಿ ನೀವು ಶಾಶ್ವತವಾಗಿರ್ತಕ್ಕಂಥ ಕೆಲಸಗಳು ಮಾಡಿ. ಹಣ ಆಸ್ತಿ ಏನು ಶಾಶ್ವತವಲ್ಲ, ನಾವು ಹೋದ್ರೆ ನಮ್ಮ ಹೆಸರು ಶಾಶ್ವತ. ಆ ರೀತಿ ಮಾಡಬೇಕು. ಸುಮ್ ಸುಮ್ಮನೆ ನಾವು ಹೇಳ್ಕೊಂಡು ಹೋಗ್ತಾ ಇದ್ರೆ ವೇದಿಕೆಯಲ್ಲಿ ಜನರು ಕೇಳಿ ಕೇಳಿ ಲಾಸ್ಟಲ್ಲಿ ಬಿಸ್ಕೆಟ್ಗೆ ಚಾಕ್ಲೇಟ್ಗೆ ಯಾಮಾರು ಓಟ್ ಹಾಕಿ ಈ ಪರಿಸ್ಥಿತಿ ಆಗ್ತದೆ. ಯಾವುದೇ ರಾಜಕಾರಣಿಗಳಾಗಿರಲಿ, ಪ್ರಜಾಪ್ರಭುತ್ವದಲ್ಲಿ ನಿಮ್ಮನ್ನು ಆಯ್ಕೆ ಮಾಡಿರ್ತಕ್ಕಂಥದ್ದು ಈ ದೇಶದಲ್ಲಿ ಆಗಿರಲಿ, ಯಾವನೇ ಶಾಸಕ ಆಗಿರಲಿ, ಯಾರೇ ಆಗಿರಲಿ ಶಾಸಕ, ಕ್ಷೇತ್ರದಲ್ಲಿ ಮತದಾರರಿಗೆ ಗೌರವ ಕೊಟ್ಟು ಎಲ್ಲ ಪಕ್ಷದವ್ರನ್ನ ಗೌರವಿಸಿ, ಎಲ್ಲ ಮತದಾರರನ್ನ ಗೌರವಿಸಿ, ಯಾವುದೇ ಕಾರ್ಯಕ್ರಮ ಇರಲಿ ಎಲ್ಲರನ್ನೂ ಕರೆಸಿ ಈ ಕ್ಷೇತ್ರ ಅಭಿವೃದ್ಧಿ ಮಾಡಬೇಕು. ನಾವು ಹೋದ್ರೆ ನಾವು ನಮ್ಮ ಹಿಂದೆ ಜನ ಏನ್ ಬರ್ತಾರೆ, ಏನ್ ಅನ್ಕೊಂತಾರೆ ಅನ್ನೋ ಒಂದು ಭಯ ಭಕ್ತಿ ಇರಬೇಕು. ಇವತ್ತು ನಾನು ಹೇಳೋದು, ನಾನು ಈ ಒಂದು ಮಾಧ್ಯಮದ ಮೂಲಕ ಹೇಳ್ತಾ ಇದ್ದೇನೆ, ಮುಳಬಾಗ್ಲಲ್ಲಿ ನೀವು ಶಾಶ್ವತವಾಗಿ ಮಾಡಿರ್ತಕ್ಕಂಥ ಕೆಲಸಗಳು ಯಾವ್ದಾದ್ರು ಇದ್ರೆ ಅದು ನಾನೇ ಬರ್ತೀನಿ ನಮ್ಮ ಚಾನಲಲ್ಲಿ, ನೀವು ಹೇಳಿ ಸ್ವಾಮಿ ನೋಡೋಣ. ಹೇಳ್ಬಾರ್ದು, ಬಾಯಿಗೆ ಏನೇನೋ ಬಂದ್ರೆ ಅದನ್ನ ಹೇಳ್ಬಿಟ್ಟು ಹೇಳ್ಕೊಂಡು ಹೋಗ್ತಾ ಇದ್ರೆ ಜನ ಕೇಳ್ತಾ ಇರ್ತಾರೆ. ಆದ್ರೂ ಇವಾಗ ನಮ್ಮ ಜನ ಕೇಳ್ತಾನೆ ಇದ್ದಾರೆ. ಈ ರಾಜ್ಯದಲ್ಲೇ ಅಲ್ಲ, ಇಡೀ ದೇಶದಲ್ಲಿ ಕೂಡ ಮತದಾರರು ಯೋಚನೆ ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಅದಾದ ನಂತರ ಮತ್ತೊಂದು ಮಾತಂದ್ರು ಕೊತ್ತೂರು ಜಿ ಮಂಜುನಾಥ್ ಅವರು, ಯಾವುದೇ ಕೆಲಸ ಕಾರ್ಯ ಆಗಿರ್ಲಿ, ಗುದ್ದಲಿ ಪೂಜೆ ಆಗಿರ್ಲಿ, ಆಯಾ ಕ್ಷೇತ್ರಕ್ಕೆ ಆ ಒಂದು ಪಂಚಾಯತಿಗೆ ಬಂದಾಗ ಎಲ್ಲರನ್ನೂ ಕರಿಬೇಕು ಅಂತ ಹೇಳಿದ್ರು. ಆಯ್ತು ಸ್ವಾಮಿ, ನೀವು ಕರಿತಾ ಇದ್ದೀರಾ, ನೀವು ಕೆಲವು ಮುಖಂಡರನ್ನ ಕರಿತಾ ಇಲ್ಲ, ನಿಮಗೆ ಬೇಕಾಗಿರ್ತಕ್ಕಂಥವ್ರನ್ನೇ ನೀವು ಕರಿತಾ ಇದ್ದೀರಾ, ಇದು ತಪ್ಪಲ್ವಾ? ನೋಡಿ, ಶಾಸಕರ ಮೇಲೆ ಗೆಲ್ಲಲಿ ಸೋಲ್ಲಿ, ಮತ ಹಾಕ್ಲಿ ಆಗದೆ ಇರ್ಲಿ, ಎಲ್ಲರೂ ಒಂದೇ, ಎಲ್ಲರನ್ನೂ ಕರಿಬೇಕು. ನಿಮ್ಗೆ ಇಷ್ಟ ಆದಂಥವ್ರನ್ನ ಕರೆಯೋದು, ಬೇರೆ ಬೇರೆಯವ್ರನ್ನ ಕರೀದೇ ಇರೋದು ಅದು ತಪ್ಪು. ಪ್ರೋಟೋಕಾಲ್ನ ಪ್ರತಿಯೊಬ್ಬ ಶಾಸಕರು ಕೂಡ ಪಾಲನೆ ಮಾಡಬೇಕು. ನೀವು ಮಾಡ್ತಾ ಇದ್ದೀರಾ? ಎಷ್ಟೋ ವೇದಿಕೆಗಳಲ್ಲಿ ನಾವು ನೋಡಿದ್ವಿ, ರಾಜ್ಯದಲ್ಲಿ ಶಾಸಕರಾಗಿರ್ಲಿ, ಸಂಸದರಾಗಿರ್ಲಿ, ಮುಖ್ಯಮಂತ್ರಿಗಳಾಗಿರ್ಲಿ, ಪ್ರೋಟೋಕಾಲ್ ಅನ್ನ ಫಾಲೋ ಮಾಡಬೇಕು. ಇದು ಸರ್ಕಾರ ಕೆಲಸ ಸ್ವಾಮಿ. ನೀವು ಸರ್ಕಾರ ಸೇವೆಯಲ್ಲಿರೋದು, ಸಾರ್ವಜನಿಕರು ಮತದಾರರು ತೆರಿಗೆ ಕಟ್ಟುವಂತ ಹಣದಲ್ಲಿ ನಿಮ್ಗೆ ಬಡಂತ ಬರುವಂತ ಸಂಬಳದಲ್ಲಿರೋದು ನೀವು. ನೀವು ಅಧಿಕಾರ ಬಿಟ್ಟು ಬೇರೆ ಖಾಸಗಿ ಕಾರ್ಯಕ್ರಮ ಮಾಡ್ರಿ, ನಿಮ್ಮನ್ನ ಯಾರು ಕೂಡ ಕೇರ್ ಮಾಡಲ್ಲ. ಸರ್ಕಾರಿ ಸೇವೆಯಲ್ಲಿದ್ದಾಗ, ಸರ್ಕಾರಿ ಕೆಲಸದಲ್ಲಿದ್ದಾಗ ಸರ್ಕಾರದ ಆದೇಶದಂತೆ ಪ್ರೋಟೋಕಾಲ್ ಅನ್ನ ಮಾಡಬೇಕು. ಇದು ನಿಮ್ದಲ್ಲ. ನಾವು ಎಷ್ಟೋ ಕಾರ್ಯಕ್ರಮಗಳನ್ನು ನೋಡಿದೀವಿ, ಅವ್ರಿಗೆ ಬೇಕಾಗಿರ್ತಕ್ಕಂಥವ್ರು ಅವ್ರ ಪಕ್ಷದವ್ರನ್ನ ಕರೆಯೋದು. ಅಲ್ಲಿ ಯಾವುದು ಪ್ರ ಗ್ರಾಮ ಪಂಚಾಯತಿ ಆಗಿರ್ಬೋದು ಅಥವಾ ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ಒಂದು ಸಿ ಸಿ ರಸ್ತೆ ಆಗಿರ್ಬೋದು, ಸಾರ್ವಜನಿಕರು ಅದು ಯಾವುದೇ ಪಕ್ಷ ಆಗಿರಲಿ, ಆ ಒಂದು ಏರಿಯಾಗೆ ಆ ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥವ್ರನ್ನ ಅದು ಯಾವುದೇ ಪಕ್ಷ ಆಗಿರಲಿ ಅವ್ರನ್ನ ಕರೆಸಬೇಕು. ಅದು ಸರ್ಕಾರದ ಸೇವೆ, ಒಂದು ಶಾಸಕರು ಮಾಡ್ತಕ್ಕಂಥ ಒಳ್ಳೆ ಕೆಲಸ ಅಂತ ಹೇಳ್ಬೋದು. ಸುಮಾರು ಕಾರ್ಯಕ್ರಮಗಳಲ್ಲಿ ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಮತ್ತೆ ಮತದಾರರು, ನಾಯಕರು, ಮುಖಂಡರನ್ನ ಕರೆಯೋದಿಲ್ಲ. ಅವ್ರಿಗೆ ಯಾರು ಬೇಕೋ ಅವ್ರನ್ನ ಕರೆದು ಹಲವಾರು ಕಾರ್ಯಕ್ರಮಗಳು ನೀವು ಮಾಡಿರ್ತಕ್ಕಂಥ ಇತಿಹಾಸ ಕೂಡ ಕೋಲಾರದಲ್ಲಿ ನಾವು ನೋಡಿದ್ವಿ.
ನಮ್ಗೇನು ಬೇಕು ಸ್ವಾಮಿ? ಯಾರೇ ಆಗಿರ್ಲಿ, ಶಾಸಕರಾಗಿರ್ಲಿ, ಸಂಸದರಾಗಿರ್ಲಿ, ಮುಖ್ಯಮಂತ್ರಿ ಆಗಿರ್ಲಿ, ಕ್ಷೇತ್ರ ಅಭಿವೃದ್ಧಿ ಆಗಿದ್ರೆ ನಾವು ಅವ್ರನ್ನ ಹೊಗಳ್ತೀವಿ, ತೋರಿಸ್ತೀವಿ, ಸಮಾಜಕ್ಕೆ ಹೇಳ್ತೀವಿ. ನೀವು ಏನು ಮಾಡದೆ ಎಲ್ಲೋ ಒಂದ್ ಕಡೆ ಮಾಡಿದ್ದೀವಿ ಅಂತೇಳಿ ಬರೀ ಮಾತುಗಳನ್ನು ಹೇಳ್ಕೊಂಡು ಹೋಗ್ತಾ ಇದ್ರೆ ಯಾರು ತಾನೇ ಸುಮ್ಮನೆ ಇರ್ತಾರೆ? ಬನ್ನಿ, ಇವತ್ತು ಕೋಲಾರ ಶಾಸಕರು ಫ್ರೀ ಭಾಗ್ಯಗಳು, ಬಿಟ್ಟಿ ಭಾಗ್ಯಗಳ ಬಗ್ಗೆ ಏನಂದ್ರು, ಅವು ಬೇಕಾ ಬೇಡವಾ ಅಥವಾ ಮತ್ತೊಂದು ಬೇಕಾ ಅನ್ನೋದನ್ನ ಇವತ್ತು ನಾವು ನೀವೆಲ್ಲ ಕೂಡ ಈ ವಿಡಿಯೋದಲ್ಲಿ ಕೇಳ್ಬೋದು. ಬನ್ನಿ, ನಮ್ಮ ಕೊತ್ತೂರು ಜಿ ಮಂಜುನಾಥ್ ಅವರು ಏನ್ ಹೇಳ್ತಾರೋ ನೋಡೋಣ.
ಎಲ್ಲವೂ ಆಗ್ತವೆ, ಆಗದೆ ಅಂತ ಯಾವುದಿಲ್ಲ, ಎಲ್ಲ ಕೆಲಸಗಳು ಆಗ್ತವೆ. ಅಭಿವೃದ್ಧಿ ವಿಚಾರದಲ್ಲಿ ನಾನು ಕಣ್ಣಾರೆ ಕಂಡಿರುವಂಥದ್ದು ಏನಂದ್ರೆ, ಕೋಲಾರ ತಾಲೂಕಲ್ಲಿ ಜನಗಳಿಗೆ ಅಭಿವೃದ್ಧಿ ವಿಚಾರದಲ್ಲಿ ಇಂಟ್ರೆಸ್ಟ್ ಇಲ್ಲ. ಏನೋ ಅಕ್ಕ ಅಕ್ಕ ಹೇಳ್ತಾ ಇರೋದು, ಕೋಲಾರ ತಾಲೂಕಲ್ಲಿ ಜನಗಳಿಗೆ ಅಭಿವೃದ್ಧಿ ವಿಚಾರದಲ್ಲಿ ಇಂಟ್ರೆಸ್ಟ್ ಇಲ್ಲ. ಏನೋ ಅಕ್ಕ ಅಕ್ಕ ಹೇಳ್ತಾ ಇರೋದು, ಏನೋ ಅಕ್ಕ ಅಕ್ಕ ಹೇಳ್ತಾ ಇರೋದು, ಜನಗಳಿಗೆ ಇಂಟ್ರೆಸ್ಟ್ ಇಲ್ಲ. ಅದಕ್ಕೆ ನಾನು ಹೇಳಿದೆ, ಬೇರೆ ತಾಲೂಕು ನೋಡಿ ಆ ಊರಲ್ಲಿ ಏನ್ ಮಾಡ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅಂತ. ಹೈಯೆಸ್ಟ್ ಜಿಲ್ಲೆಯಲ್ಲಿ ದುಡ್ಡು ತಂದಿರೋದು ನಾವೇ ಕೋಲಾರ ಜಿಲ್ಲೆ. ಯಾರಾದ್ರೂ ಹೈಯೆಸ್ಟ್ ನಮ್ಮಷ್ಟು ದುಡ್ಡು ಅರ್ಧ ಬಂದಿದೆ ಕೇಳಿ ಯಾವ ತಾಲೂಕಲ್ಲಿ ನೋಡೋಣ, ಯಾರು ಇಲ್ಲ. ಅಷ್ಟು ದುಡ್ಡನ್ನು ತಂದಿದ್ದೀವಿ. ಜನ ಬೇಕು ಅಂದ್ರು, ಲೀಡರ್ಸ್ ಬೇಡ ಅಂದ್ರು, ಇಲ್ಲ ಲೀಡರ್ಸ್ ಬೇಕು ಅಂತ ಜನ ಬೇಡ ಅಂದ್ರು, ನಾವು ಯಾರ ಮಾತು ಕೇಳೋದಿಲ್ಲ. ನಾನು ವಾದನೆ ಇದೆ ಗೌರ್ಮೆಂಟ್ ಅಲ್ಲಿ, ಈ ದೇಶದಲ್ಲಿ ನೀವು ಯಾವುದು ಕೊಡಬೇಡಿ ನಮಗೆ ಫ್ರೀ, ನೀವು ಯಾವುದು ಫ್ರೀ ಬೇಕಾಗಿಲ್ಲ ನಮಗೆ. ನಾನು ವಾದನೆ ಇದೆ ಗೌರ್ಮೆಂಟ್ ಅಲ್ಲಿ, ಈ ದೇಶದಲ್ಲಿ ನೀವು ಯಾವುದು ಕೊಡಬೇಡಿ ನಮಗೆ ಫ್ರೀ, ನೀವು ಯಾವುದು ಫ್ರೀ ಬೇಕಾಗಿಲ್ಲ ನಮಗೆ. ಒಂದು ಎಜುಕೇಶನ್ ಫ್ರೀ ಕೊಡಿ, ಎರಡನೇದು ಹಾಸ್ಪಿಟಲ್ ಫ್ರೀ ಕೊಡಿ, ಮೂರನೇದು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡಿ, ನಾಲ್ಕನೇದು ರೈತರನ್ನ ಕಾಪಾಡ್ಕೊಳ್ಳಿ. ಈ ನಾಲ್ಕು ಕರೆಕ್ಟಾಗಿ ಕೊಟ್ಬಿಟ್ರೆ ಯಾರ ಮನೆ ಬಾಗಿಲು ಯಾರು ಬರೋದಿಲ್ಲ. ಯಾರು ಬರ್ತಾರೆ ನಮ್ಮ ಮನೆ ಬಾಗಿಲು? ಯಾರು ಯಾರು ಬರೋದಿಲ್ಲ. ನಾಲ್ಕು ರೈತರನ್ನ ಕಾಪಾಡ್ಕೋ, ಹಾಸ್ಪಿಟಲ್ ಎಲ್ಲ ಫ್ರೀ ಕೊಡು, ಎಜುಕೇಶನ್ ಫ್ರೀ ಕೊಡು, ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡು. ಅವಾಗ ಯಾರ ಮನೆಗೆ ಯಾರು ಬರ್ತಾರೆ? ಇದನ್ನು ಮಾಡಬೇಕು. ಇದನ್ನು ಮಾಡ್ಬೇಕಾದ್ರೆ ಸಮಾಜ ಬದುಕಬೇಕಂದ್ರೆ, ಇವತ್ತು ಸಮಾಜ ಉಳಿಬೇಕಂತಂದ್ರೆ ಇದನ್ನು ಮಾಡ್ಬೇಕಾಗಿದೆ ನಾವು. ಯಾರು ಬರೋದಿಲ್ಲ. ನಾಲ್ಕು ರೈತರನ್ನ ಕಾಪಾಡ್ಕೋ, ಹಾಸ್ಪಿಟಲ್ ಎಲ್ಲ ಫ್ರೀ ಕೊಡು, ಎಜುಕೇಶನ್ ಫ್ರೀ ಕೊಡು, ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡು. ಅವಾಗ ಯಾರ ಮನೆಗೆ ಯಾರು ಬರ್ತಾರೆ? ಇದನ್ನು ಮಾಡಬೇಕು. ಇದನ್ನು ಮಾಡ್ಬೇಕಾದ್ರೆ ಸಮಾಜ ಬದುಕಬೇಕಂದ್ರೆ, ಇವತ್ತು ಸಮಾಜ ಉಳಿಬೇಕಂತಂದ್ರೆ ಇದನ್ನು ಮಾಡ್ಬೇಕಾಗಿದೆ ನಾವು. ಇದನ್ನ ದಾರಿ ತಪ್ತಾ ಇದೀವಿ, ನಾವೆಲ್ಲರೂ ದಾರಿ ತಪ್ತಾ ಇದೀವಿ. ಇದನ್ನ ದಾರಿ ತಪ್ತಾ ಇದೀವಿ, ನಾವೆಲ್ಲರೂ ದಾರಿ ತಪ್ತಾ ಇದೀವಿ. ಇವತ್ತು ನಮ್ಗೆ ಯೋಚನೆ ಬರೋದಿಲ್ಲ, ನಾಳೆ ಗೊತ್ತಾಗುತ್ತೆ. ಇನ್ನೊಂದು ದಿವಸ ದಾರಿ ಯಾವಾಗ ತಪ್ಪಿದ್ವಿ ನಾವು ಅನ್ನೋದು ಗೊತ್ತಾಗುತ್ತೆ.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.